Amulya album ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಷ್ಮಾ. ಅಮೂಲ್ಯ ಜಗ್ಗಿ ನಿಶ್ಚಿತಾರ್ಥದ ಅಪರೂಪದ ಕ್ಷಣಗಳು. ಇದು ಗೋಲ್ಡನ್ ಕ್ವೀನ್ ಕನಸಿನ ಚಿತ್ತಾರದ ಲವ್ಲಿ ಆಲ್ಬಮ್. ಇಲ್ಲಿದೆ ಅದ್ದೂರಿ ಎಂಗೇಜ್ಮೆಂಟ್ನ ಬೊಂಬಾಟ್ ಫೋಟೋಸ್. TV9ನಲ್ಲಿ ಅಮೂಲ್ಯ ಮದುವೆಯ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್. ಇದೇ ಹೊತ್ತಿನ ವಿಶೇಷ Amulya Album. Sandalwood ನ golden queen Amulya engagement Jagadeesh R Chandra ಜೊತೆಗೆ ಎಷ್ಟು ಅದ್ಧೂರಿಯಾಗಿ ಅರ್ಥಪೂರ್ಣವಾಗಿ ನಡೀತು ಅಂತ ನಿಮಗೆಲ್ಲ ಗೊತ್ತೇ ಇದೆ. ನಾವು ಕೂಡ ಅದರ ಸಂಪೂರ್ಣ ಝಲಕನ್ನ ನಿಮಗೆ ತೋರಿಸಿದ್ವಿ. ಆದ್ರೀಗ ಕ್ಯಾಂಡಿಡ್ ಕ್ಯಾಮ್ರಾದಲ್ಲಿ ಸರಿಯಾದ ಅಮೂಲ್ಯ ಜಗ್ಗಿ ಎಂಗೇಜ್ಮೆಂಟ್ನ ಎಕ್ಸ್ಕ್ಲೂಸಿವ್ ಲವ್ಲಿ ಮೊಮೆಂಟ್ಸ್ ತೋರಿಸ್ತಿದ್ದೀವಿ. Just have a look.
ಇರಲಾರೆ ಚೆಲುವೆ ಎಂದಿಗೂ ನಾನಿನ್ನಾಗಲಿ, ಕುಣಿದಾಡುಬಾರೆ ನನ್ನಲ್ಲಿ ಒಲವನ್ನು ಚೆಲ್ಲಿ. ಜೀವದಾಣೆ ಜನ್ಮದಾಣೆ ನನ್ನ ಪ್ರೀತಿ ನಿನಗೆ ತಾನೇ.
ಇರಲಾರೆ ಒಲವೇ ಎಂದಿಗೂ ನಾನಿನ್ನಾಗಲಿ, ಕುಣಿದಾಡುವಾಸೆ ನಿನ್ನಲಿ ನನ್ನನ್ನೇ ಚೆಲ್ಲಿ. ಜೀವದಾಣೆ ಜನ್ಮದಾಣೆ ನನ್ನ ಪ್ರೀತಿ ನಿನಗೆ ತಾನೆ.
ಇರಲಾರೆ ಚೆಲುವೆ ಎಂದಿಗೂ ನಾನಿನ್ನಾಗಲಿ. ನೀ ನನಗೊಲಿದ ಕ್ಷಣದಿಂದ ಈ ಭೂಮಿಗೆ ಹಸಿರು ವರವಾಯ್ತು. ನಿನ್ನೊಡನಿರುವ ಸುಖಗಳಿಗೆ ಮುಗಿಲಿಗೂ ಬಣ್ಣ ಬಂದಾಯಿತು.
ನೀ ನನಗೊಲಿದ ಕ್ಷಣದಿಂದ ನನ್ನುಸಿರಿಗೂ ಜೀವ ಬಂದಾಯ್ತು. ನಿನ್ನೊಡನಿರುವ ಪ್ರತಿ ಕ್ಷಣವೂ ಸ್ವರ್ಗವೇ ನನ್ನ ವಶವಾಯಿತು.
ಜೀವದಾಣೆ
ಹೋ ಜನ್ಮದಾಣೆ
ನನ್ನ ಪ್ರೀತಿ
ನೀನೆ ತಾನೇ.
ಇರಲಾರೆ ಚೆಲುವೆ ಎಂದಿಗೂ ನಾನಿನ್ನಾಗಲಿ.
ಇರಲಾರೆ ಒಲವೇ ಎಂದಿಗೂ ನಾನಿನ್ನಾಗಲಿ.
Amulya ಜಗ್ಗಿ ನಿಶ್ಚಿತಾರ್ಥದಲ್ಲೊಂದು ಬ್ಯೂಟಿಫುಲ್ ಆದಂತಹ ವಿಡಿಯೋ ಸೆರೆಯಾಗಿದೆ. ಮ್ಯಾನೆಕ್ವಿನ್ ಚಾಲೆಂಜ್ ವಿಡಿಯೋ ಇದಾಗಿದ್ದು, ಇಲ್ಲಿ ಅಮ್ಮು ಜಗ್ಗಿ ಜೋಡಿಯ ಜೊತೆಗೆ ಇಲ್ಲಿ ಸ್ಟೇಜ್ ಮೇಲೆ ಇರೋ ಎಲ್ಲರ ಚಲನವಲನಗಳ ಸ್ಟಾಪ್ ಮೋಷನ್ ವಿಡಿಯೋ ಚಿತ್ರಿಸಲಾಗಿದೆ. ಅದರ ಲವ್ಲಿ ಝಲಕ್ ಇಲ್ಲಿದೆ ನೋಡಿ. ನಿಶ್ಚಿತಾರ್ಥದ ಮಧುರ ಕ್ಷಣಗಳಿಗೆ ಸಾಕ್ಷಿಯಾದ ತಾರೆಯರು ಮತ್ತು ಅಮ್ಮು ಜಗ್ಗಿ ಜೋಡಿಯ ಎಕ್ಸ್ಕ್ಲೂಸಿವ್ ಫೋಟೋ ಆಲ್ಬಮ್ ನಿಮ್ಮ ಮುಂದೆ ತರ್ತೀವಿ ಚಿಕ್ಕದೊಂದು ಬ್ರೇಕ್ನ ನಂತರ. Amulya ಜಗದೀಶ್ ಆರ್ ಚಂದ್ರ ಮದುವೆ ನಿಶ್ಚಯವಾದ ದಿನದಿಂದಲೇ ಎಜೆ ಅನ್ನೋ ಪದ ಟ್ರೆಂಡ್ ಆಗೋಗಿದೆ. ಎಂಗೇಜ್ಮೆಂಟ್ ಕೇಕ್ ಇಂದ ಹಿಡಿದು ಡಿಸೈನ್ ಮಾಡಿದ ಪ್ರತಿಯೊಂದು ಡಿಸೈನ್ ಮೇಲೂ ಎಜೆ ಸೌಂಡ್ ಮಾಡ್ತಾ ಇದೆ. ಸದ್ಯ Amulya ಜಗ್ಗಿ ಜೋಡಿಯ ಎಜೆ ಫೋಟೋ ಆಲ್ಬಮ್ ಕ್ಯಾಂಡಿಡ್ ಕ್ಯಾಮ್ರಾದಲ್ಲಿ ಸೆರೆಯಾಗಿದ್ದು ಹೀಗೆ. ಇಲ್ಲಿ ಗೋಲ್ಡನ್ ಜೋಡಿಯ ಜೊತೆ ತಾರೆಯರು ಕೂಡ ಇದ್ದಾರೆ, ಮನೆಯವರು ಕೂಡ ಇದ್ದಾರೆ. ಅದನ್ನ ನಾವು ಹೇಳೋದಕ್ಕಿಂತ ನೀವೇ ನೋಡಿ.
La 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 la.
ನೀನೇ ನೀನೇ ನನಗೆಲ್ಲ ನೀನೇ, ಮಾತು ನೀನೇ, ಮನಸ್ಸೆಲ್ಲ ನೀನೇ. ನನ್ನ ಎದೆ ತುಂಬ ನಿನ್ನ ಪ್ರೀತಿ ತಾನೇ, ನೀನು ಇರದ ಮೇಲೆ ಹೇಗೆ ಇರಲಿ ನಾ ಹೇಳೆ ಜಾಣೆ. ನೀನೇ ನೀನೇ ನನಗೆಲ್ಲ ನೀನೇ, ಮಾತು ನೀನೇ, ಮನಸ್ಸೆಲ್ಲ ನೀನೇ. ನನ್ನ ಎದೆ ತುಂಬ ನಿನ್ನ ಪ್ರೀತಿ ತಾನೇ, ನೀನು ಇರದ ಮೇಲೆ ಹೇಗೆ ಇರಲಿ ನಾ ಹೇಳೆ ಜಾಣೆ.
ನಗುವ ಮಗುವ ಮೊಗದ ಇವಳ ಹೆಸರೇನು ಹೇಳಿ, ಇವಳ ಸೆಳೆವ ಪರಿಗೆ ಮರುಳಾಗದೆ ಹೇಗೆ ಇರಲಿ. ನಿನ್ನ ಮೇಲೆ ಒಂದೇ ಒಂದು ಆಪಾದನೆ, ದೋಚಿಕೊಂಡೆ ಯಾಕೆ ಹೇಳು ನೀ ನನ್ನನೇ, ನೋಡಬೇಡ ಹೀಗೆ ನನ್ನ ನೀ ಸುಮ್ಮನೆ.
ಸನಿಹ ಸುಳಿವ ಮನವ ಸೆಳೆವ ಹುಡುಗ ನೀ ಯಾರೋ, ಹುಡುಗಿ ಹೃದಯ ಕದಿವ ಹಠವೇತಕ್ಕೆ ಹೇಳೋ ಚೂರು. ನಿನ್ನೆ ಮೊನ್ನೆ ತನಕ ನೀನು ಆಗಂತುಕ, ಭೇಟಿಯಾದೆ ಹೇಗೋ ಏನೋ ಆಕಸ್ಮಿಕ, ಏನೇ ಆದರೂ ನೀನು ಪ್ರಳಯಾಂತಕ.
ಕಣ್ಣಲ್ಲೇ ಕಣ್ಣಿಟ್ಟು ಏನೋ ಹೇಳಿಕೊಂಡನು, ಹೇಳಿದ್ದು ಕೇಳುತ್ತಾ ಏಕೋ ಒಪ್ಪಿಕೊಂಡಳು. ಏನೋ ಎಲ್ಲ ಕಾರಣ ಸುಮ್ನೆ ನಕ್ಕೆ ಬಿಟ್ಟರು, ತುಂಬಾ ಹತ್ತ ಇದ್ದರು ಕದ್ದು ನೋಡುತ್ತಿದ್ದರು. ಪ್ರೀತಿಸೇ ಬಿಟ್ಟರು ಶ್ರಾವಣಿ ಸುಬ್ರಹ್ಮಣ್ಯ, ಪ್ರೀತಿಲಿ ಬಿದ್ದರು ಶ್ರಾವಣಿ ಸುಬ್ರಹ್ಮಣ್ಯ. ಕಣ್ಣಲ್ಲೇ ಕಣ್ಣಿಟ್ಟು ಏನೋ ಹೇಳಿಕೊಂಡನು, ಹೇಳಿದ್ದು ಕೇಳುತ್ತಾ ಏಕೋ ಒಪ್ಪಿಕೊಂಡಳು.
ಅದ್ದೂರಿಯಾಗಿ ನಿಶ್ಚಿತಾರ್ಥ ಮಾಡಿಕೊಂಡ Amulya ಸಿಂಪಲ್ ಆಗಿ ಮದುವೆ ಆಗ್ತಿರುವುದು ಯಾಕೆ ಅಂತ ಹೇಳ್ತೀವಿ ಚಿಕ್ಕದೊಂದು ಬ್ರೇಕ್ನ ನಂತರ. ರಾಯಲ್ ಎಂಗೇಜ್ಮೆಂಟ್ ಮೂಲಕ Sandalwood ಅಂಗಳದ ಗಮನ ಸೆಳೆದಿತ್ತು Amulya ನಿಶ್ಚಿತಾರ್ಥ. ಆದ್ರೀಗ ಅದಕ್ಕೆ ತದ್ವಿರುದ್ಧವಾಗಿ AmulyaJagadeesh ಕಲ್ಯಾಣೋತ್ಸವ. ಇದು ನಿಮಗೆ ಆಶ್ಚರ್ಯ ಅನ್ಸಿದ್ರೂ ನಂಬಲೇಬೇಕು. ಹಾಗಾದ್ರೆ Amulya ಜಗ್ಗಿ ಸಿಂಪಲ್ ಆಗಿ ಮದುವೆ ಆಗ್ತಿರೋದು ಯಾಕೆ, ಮದುವೆ ಹೇಗಿರುತ್ತೆ, ಯಾರೆಲ್ಲ ಇರ್ತಾರೆ ಅನ್ನೋದ್ರ ಸ್ಪೆಷಲ್ ಇಂಟ್ರೆಸ್ಟಿಂಗ್ ಸ್ಟೋರಿ ಇಲ್ಲಿದೆ ನೋಡಿ.
ಗೋಲ್ಡನ್ ಕ್ವೀನ್ ಗೋಲ್ಡನ್ ಗಳಿಗೆಗೆ ಫಿಕ್ಸ್ ಆಯ್ತು ಮುಹೂರ್ತ. ಮೇ 11 ಮತ್ತು 12ಕ್ಕೆ Amulya ಜಗ್ಗಿ ವಿವಾಹ ಮಹೋತ್ಸವ. ಎಸ್, Sandalwood ನ ಚಿತ್ತಾರದ ಬೆಡಗಿ Amulya ಮದುವೆ ಮಾತುಗಳು ಕೇಳಿ ಬರ್ತಾ ಇದ್ದಂತೆಯೇ ನಿಶ್ಚಿತಾರ್ಥದ ದಿನಾಂಕವೂ ಫಿಕ್ಸ್ ಆಗ್ಬಿಟ್ಟಿತ್ತು. ಮಾರ್ಚ್ 6ಕ್ಕೆ ಎಂಗೇಜ್ಮೆಂಟ್ ಅನ್ನೋದು ಕನ್ಫರ್ಮ್ ಆಗೇ ಬಿಡ್ತು. ಅದರಂತೆ ಮಾಜಿ ಕಾರ್ಪೊರೇಟರ್ ರಾಮಚಂದ್ರ ಅವರ ಮಗ ಜಗದೀಶ್ ಆರ್ ಚಂದ್ರ ಜೊತೆ ಪರಸ್ಪರ ಉಂಗುರ ಬದಲಿಸಿಕೊಳ್ಳೋ ಮೂಲಕ Amulya ನಿಶ್ಚಿತಾರ್ಥ ನಡೆದೇ ಹೋಯ್ತು.
ನಗುವ ಮಗುವ ಮೊಗದ ಇವಳ ಹೆಸರೇನು ಹೇಳಿ, ಇವಳ ಸೆಳೆವ ಪರಿಗೆ ಮರುಳಾಗದೆ ಹೇಗೆ ಇರಲಿ.
ನಿನ್ನ ಮೇಲೆ ಒಂದೇ ಒಂದು ಆಪಾದನೆ.
ಇದೀಗ ಎಲ್ಲರ ಚಿತ್ತ Amulya ಮದುವೆ ಮೇಲೆ. ಅದರಂತೆ ಮದುವೆ ದಿನಾಂಕ ಕೂಡ ನಿಗದಿಯಾಗಿ ಬಿಟ್ಟಿದೆ. ಕುಟುಂಬಗಳ ಮೂಲಗಳಿಂದ TV9ಗೆ ಸಿಕ್ಕಿರೋ ಮಾಹಿತಿಯಂತೆ Amulya Jagadeesh ವಿವಾಹ ಮಹೋತ್ಸವ ಇದೇ ಮೇ 11 ಮತ್ತು 12ಕ್ಕೆ ನಡೆಯಲಿದೆ. ನಿಶ್ಚಿತಾರ್ಥದಂತೆ ಕಲ್ಯಾಣೋತ್ಸವ ಕೂಡ ತುಂಬಾ ಶಾಸ್ತ್ರೋಕ್ತವಾಗಿ ಒಕ್ಕಲಿಗ ಸಂಪ್ರದಾಯದಂತೆ ನಡೆಯಲಿದೆ.
ಕಣ್ಣಲ್ಲೇ ಕಣ್ಣಿಟ್ಟು ಏನೋ ಹೇಳಿಕೊಂಡನು, ಹೇಳಿದ್ದು ಕೇಳುತ್ತಾ ಏಕೋ ಒಪ್ಪಿಕೊಂಡಳು. ಏನೋ ಎಲ್ಲ ಕಾರಣ ಸುಮ್ಮನೆ ನಕ್ಕೆ ಬಿಟ್ಟರು, ತುಂಬಾ ಹತ್ತ ಇದ್ದರು ಕದ್ದು ನೋಡುತ್ತಿದ್ದರು.
ನಿಶ್ಚಿತಾರ್ಥದಷ್ಟು ಅದ್ಧೂರಿಯಾಗಿರಲ್ಲ Amulya ಮದುವೆ.
ಸುಬ್ರಹ್ಮಣ್ಯ.
ಸರಳ ಮದುವೆಗೆ ಅಣಿಯಾಗ್ತಿವೆ ಅಮ್ಮು ಜಗ್ಗಿ ಕುಟುಂಬಗಳು. ಇದು ಕೆಲವರಿಗೆ ಶಾಕಿಂಗ್ News, ಹಲವರಿಗೆ ಬ್ರೇಕಿಂಗ್ News. ಆದ್ರೆ ನಿಶ್ಚಿತಾರ್ಥದಷ್ಟು ಅದ್ಧೂರಿಯಾಗಿರಲ್ಲ Amulya Jagadeesh ಆರ್ ಚಂದ್ರ ಕಲ್ಯಾಣೋತ್ಸವ. ಹೌದು, ಇದು ಅಕ್ಷರಶಃ ನಿಜ. ನಿಶ್ಚಿತಾರ್ಥವನ್ನೇ ಅಷ್ಟೊಂದು ಅದ್ಧೂರಿಯಾಗಿ ಮಾಡಿದವರು ಮದುವೆಯನ್ನ ಇನ್ಯಾವ ರೇಂಜ್ಗೆ ಮಾಡ್ತಾರೆ ಎನ್ನುವ ಕುತೂಹಲಗಳು Sandalwood ನಲ್ಲಿ ಕಾಡ್ತಿತ್ತು. ಅದಕ್ಕೀಗ ಉತ್ತರ ಸಿಕ್ಕಿದೆ. ತುಂಬಾ ಸರಳವಾಗಿ ಶಾಸ್ತ್ರಬದ್ಧವಾಗಿ ಸಪ್ತಪದಿ ತುಳಿಯೋಕೆ ಸಜ್ಜಾಗಿದೆ Amulya ಜಗ್ಗಿ ಜೋಡಿ.
ಕನಸೋ ಇದು ನನಸೋ ಇದು, ನನ್ನೆದೆಯಲ್ಲಿ ತಂದ ಮೊದಲ ಸಿಂಚನ. ನಾನಿನ್ನಲಿ ನೀ ನನ್ನಲ್ಲಿ ಅಂದುಕೊಂಡರೆ ಎಂಥ ರೋಮಾಂಚನ. ಅಂತರಂಗದ ಆಹ್ವಾನವೇ ಹೃದಯ ಮೀಟುವ ಶೋಭಾ.
ಅಂದ್ಹಾಗೆ ಇದು ನಟಿ Amulya ಮತ್ತು ವರ ಜಗದೀಶ್ ಆರ್ ಚಂದ್ರರ ಕನಸು ಕೂಡ ಹೌದು. ಮುಹೂರ್ತವನ್ನ ತುಂಬಾ ಸರಳವಾಗಿ ಕುಟುಂಬಸ್ಥರಿಗಷ್ಟೇ ಸೀಮಿತವಾಗಿಸಬೇಕು ಅನ್ನೋದು ಅವರ ಆಶಯ. ಅದರಂತೆ ವಧುವರರ ಕನಸುಗಳನ್ನ ನನಸು ಮಾಡುವ ನಿಟ್ಟಿನಲ್ಲಿ ಅವರ ಆಶಯಗಳಂತೆ ಕುಟುಂಬಗಳು ಕೂಡ ಸರಳ ಮದುವೆಗೆ ಸಿದ್ಧತೆ ನಡೆಸುತ್ತಿವೆ.
ಉಲ್ಲಾಸದ ಹೂಮಳೆ ಜಿನುಗುತ್ತಿದೆ ನನ್ನಲಿ, ಸಂಕೋಚದ ಹೊನ್ನೊಳೆ ಹರಿಯುತ್ತಿದೆ ಕಣ್ಣಲಿ. ಮುಂಜಾನೆಯು ನೀ ಮುಸ್ಸಂಜೆಯು ನೀ ನನ್ನೆದೆ.
ಕುಟುಂಬಸ್ಥರ ಜೊತೆ 200ರಿಂದ 300 ಮಂದಿ ಆಪ್ತರಿಗಷ್ಟೇ ಆಹ್ವಾನವಿದೆ. ಹಾಗಂತ ತರಾತುರಿಯಲ್ಲಿ ಕಲ್ಯಾಣ ಮಾಡುವ ಯೋಜನೆ ಇಲ್ಲ. ತುಂಬಾ ವ್ಯವಸ್ಥಿತವಾಗಿ ಒಕ್ಕಲಿಗ ಸಂಪ್ರದಾಯದಂತೆ ಹಿರಿಯರ ಸಮ್ಮುಖದಲ್ಲಿ ಅಂದುಕೊಂಡಂತೆ ಮುಹೂರ್ತ ಕಾರ್ಯಕ್ರಮ ನಡೆಯಲಿದೆ.
ಮುಹೂರ್ತವಾದ ವಾರದಲ್ಲೇ ನಡೆಯಲಿದೆ ಅದ್ಧೂರಿ ಆರತಕ್ಷತೆ. ಆರತಕ್ಷತೆಗೆ ಸಾಕ್ಷಿಯಾಗಲಿದ್ದಾರೆ Sandalwood ತಾರೆಯರು. ಇನ್ನು ಮೇ 11 ಮತ್ತು 12ಕ್ಕೆ ವಿವಾಹ ಮಹೋತ್ಸವ ನಡೆಯಲಿದ್ದು, ಅದೇ ವಾರದಲ್ಲೇ ಬೆಂಗಳೂರಿನ ದೊಡ್ಡ ಕಲ್ಯಾಣ ಮಂಟಪವೊಂದರಲ್ಲಿ ಅದ್ಧೂರಿ ಆರತಕ್ಷತೆ ನಡೆಯಲಿದೆ. ಎಂಗೇಜ್ಮೆಂಟ್ನಂತೆ ಆರತಕ್ಷತೆ ರಂಗೇರಲಿದ್ದು, Sandalwood ತಾರೆಯರು ಇದಕ್ಕೆ ಸಾಕ್ಷಿಯಾಗಲಿದ್ದಾರೆ. ಮುಗುಳು ನಗೆಯಿಂದ Amulya ಹೊರಬಂದಿದ್ದೇಕೆ ಗೊತ್ತಾ? ಚಿತ್ರರಂಗಕ್ಕೆ ಗುಡ್ ಬೈ ಹೇಳಿಬಿಟ್ರ golden queen Amulya. Golden star ಗಣೇಶ್ರ ಮುಗುಳು ನಗೆ ಸಿನಿಮಾದಿಂದ Amulya ಹೊರಬಂದಿದ್ದಾರೆ ಅನ್ನುವ ಸುದ್ದಿ ಸದ್ಯ ಟಾಕ್ ಆಫ್ the town ಆಗಿದೆ. ಆದ್ರೆ Amulya ಹೊರ ಬರೋದ್ರ ಹಿಂದೆ ಒಂದು ಬಲವಾದ ಕಾರಣ ಇದೆ. ಮದುವೆ ಡೇಟ್ಸ್ ಕ್ಲಾಶ್ ಆಗ್ತಿರೋದ್ರಿಂದ Amulya ಆ ಚಿತ್ರವನ್ನ ಕೈಬಿಟ್ಟಿದ್ದಾರಷ್ಟೇ. ಹಾಗಂತ ಅವರು ಚಿತ್ರರಂಗದಿಂದ ದೂರ ಉಳಿದು ಬಿಡ್ತಾರೆ ಅನ್ನೋದು ಸುಳ್ಳು. ಯಾಕಂದ್ರೆ ಸದ್ಯ ಅಮೂಲ್ಯಾರ ಮಾಸ್ತಿಗುಡಿ ರಿಲೀಸ್ಗೆ ರೆಡಿಯಿದೆ. ಮುಗುಳು ನಗೆಯಲ್ಲೂ ಅತಿಥಿ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರಂತೆ Amulya.
ಕಣ್ಣಲ್ಲೇ ಕಣ್ಣಿಟ್ಟು ಏನೋ ಹೇಳಿಕೊಂಡನು, ಹೇಳಿದ್ದು ಕೇಳುತ್ತಾ ಏಕೋ ಒಪ್ಪಿಕೊಂಡಳು. ಏನೋ ಎಲ್ಲ ಕಾರಣ ಸುಮ್ಮನೆ ನಕ್ಕೆ ಬಿಟ್ಟರು, ತುಂಬಾ ಹತ್ತ ಇದ್ದರು.
ಸಾಕಷ್ಟು ಮಂದಿಗೆ Amulya ಚಿತ್ರರಂಗಕ್ಕೆ ಗುಡ್ ಬೈ ಹೇಳಿಬಿಟ್ರ ಅನ್ನುವ ದೊಡ್ಡ ಪ್ರಶ್ನೆ ಕಾಡ್ತಿದೆ. ಆದ್ರೆ ಸದ್ಯ ಮದುವೆ ಕೆಲಸಗಳಲ್ಲಿ ಬ್ಯುಸಿಯಾಗಿರೋ Amulya ಮತ್ತು ಜಗದೀಶ ಚಂದ್ರ ಈ ಕುರಿತು ಇನ್ನೂ ನಿರ್ಧಾರ ಕೈಗೊಂಡಿಲ್ಲ. ಬಹುಶಃ ಕಲ್ಯಾಣೋತ್ಸವದ ಸಂದರ್ಭದಲ್ಲಿ ಅವರೇ ಈ ಪ್ರಶ್ನೆಗೆ ಉತ್ತರ ನೀಡುವ ಸಾಧ್ಯತೆ ಇದೆ. ಅಲ್ಲದೆ ಮುಹೂರ್ತ ಮತ್ತು ಆರತಕ್ಷತೆ ಎಲ್ಲಿ ಏನು ಅನ್ನುವ ಮಾಹಿತಿಯನ್ನ ಸದ್ಯದಲ್ಲೇ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಲಿವೆ ಕುಟುಂಬಗಳು.
ಉಲ್ಲಾಸದ ಹೂಮಳೆ ಜಿನುಗುತ್ತಿದೆ ನನ್ನಲಿ, ಸಂಕೋಚದ ಹೊನ್ನುಳೆ ಹರಿಯುತ್ತಿದೆ
ಒಟ್ಟಾರೆ ಜಗದೀಶ್ ಬಾಳಲ್ಲಿ ಚಿತ್ತಾರ ಬಿಡಿಸೋಕೆ ಸಜ್ಜಾಗ್ತಿದ್ದಾರೆ ಚಿತ್ತಾರದ ಬೆಡಗಿ Amulya. ಮದುವೆ ಅದ್ದೂರಿಯಾಗೇ ಆಗ್ಲಿ ಅಥವಾ ಸಿಂಪಲ್ ಆಗೇ ಆಗ್ಲಿ, ಇವರ ಬಾಳು ಬಂಗಾರವಾಗಿರ್ಲಿ. ಕನ್ನಡಿಗರ ನೆಚ್ಚಿನ ನಾಯಕ ನಟಿಯಾಗಿ Amulya ಮತ್ತಷ್ಟು ಸಿನಿಮಾಗಳನ್ನ ಮಾಡುವಂತಾಗ್ಲಿ ಅಂತ ಹಾರೈಸೋಣ. ಇದೇ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ TV9.